ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ದು ಏನು plan ಅಂತಂದ್ರೆ ಇಪ್ಪತ್ತೈದು ಫೀಟ್ ಮೂವತ್ತ್ಮೂರು ಫೀಟ್ ಧ್ವಜ ಇದ್ದ ಒಂದು ಮನೆ plan ನಾವು ಇಲ್ಲೇ ಮಾಡಿರ್ತೀವಿ. ಸೊ ಈ ಮನೆ plan ಇಪ್ಪತ್ತೈದು ಫೀಟ್ ಅಗಲ, ಮೂವತ್ತ್ಮೂರು ಫೀಟ್ ಉದ್ದ ಐತಿ. ಇದನ್ನು ಯೂಶಲಿ ತರ್ಟಿ ಫಿಫ್ಟಿ ಸೈಟ್ ಇದ್ದಾಗ ಅಪ್ಲೈ ಮಾಡ್ಕೋಬೋದು ನಾವು, ಅಥವಾ ಫಾರ್ಟಿ ಸಿಕ್ಸ್ಟಿ ಇದ್ದಾಗ ನಾವು ಈ plan ಯೂಸ್ ಮಾಡ್ಕೊಂಡ್ರೆ ನಮ್ಗೆ ಭಾಳ ಚೆಂದಾಗಿ ಇದು ಮನೆ ನಮ್ಗೆ ಹೊರ ಬರ್ತೈತಿ. ಸೊ ಇದನ್ನು ನಾವು ತರ್ಟಿ ಫಾರ್ಟಿ ಒಳಗೆ ಅಥವಾ ತರ್ಟಿ ಫಿಫ್ಟಿ ಒಳಗೂ ಕೂಡ ನಾವು ಮಾಡ್ಕೋಬೋದು. ಯಾವ ರೀತಿ ಅನ್ನೋದು ನಾನು ಕಂಪ್ಲೀಟಾಗಿ ಲಾಸ್ಟಿಗೆ ಹೇಳಿರ್ತೀನಿ. ಸೊ ಟು ಬಿಗಿನ್ ವಿತ್ ನಮ್ಮದು plan ಈ ಥರ ಇರ್ತೈತಿ. ಇಲ್ಲೊಂದ್ಸಲ ಕಂಪ್ಲೀಟಾಗಿ plan ನೋಡ್ಕೋಬೋದು. ಇದು ನಮ್ದು ಇಪ್ಪತ್ತೈದು ಫೀಟ್ ಅವಾಗಲೇ ಹೇಳ್ದಂಗೆ ಅಗಲ ಐತಿ, ಮೂವತ್ತ್ಮೂರು ಫೀಟ್ ಉದ್ದ ಐತಿ. ಈ plan ಒಳಗೆ ಏನೇನು ಇನ್ಕ್ಲೂಡ್ ಐತಿ ಅನ್ನೋದು ನಾವಿಲ್ಲೇ ಹೇಳ್ತೀನಿ. ಅದ ಅದೇ ರೀತಿ ನಾವು ಏನು ಚೇಂಜಸ್ ಮಾಡ್ಕೋಬೋದು ಈ plan ಒಳಗೆ ಅನ್ನೋದು ಕೂಡ ನಾನು ಇಲ್ಲೇ ಹೇಳ್ತೀನಿ. ಫಸ್ಟ್ ನಾನು ಇಲ್ಲೇ ಝೂಮ್ ಇನ್ ಮಾಡ್ತೀನಿ. ಸೊ ಇಲ್ಲೇ ನಾನು ಝೂಮ್ ಇನ್ ಮಾಡಿದಾಗ ನಮ್ದು ಈಸ್ಟ್ ಇಲ್ಲೇ ಮೇನ್ ಅಂದ್ರೆ ಮೇನ್ ಡೋರ್ ನಾವಿಲ್ಲೇ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ಪ್ರೊವೈಡ್ ಮಾಡಿರ್ತೀವಿ. ಅಂದ್ರೆ ಈಶಾನ್ಯ ದಿಕ್ಕಿನೊಳಗೆ ನಮ್ದು ಮೇನ್ ಡೋರ್ ಇರ್ತೈತಿ. ಮೇನ್ ಡೋರ್ ಆದ ತಕ್ಷಣ ನಮ್ದು ಇಲ್ಲೊಂದು ವೇಟಿಂಗ್ ರೂಮ್, ಅಂದ್ರೆ ನಾವು ಇಲ್ಲೇ ಗೆಸ್ಟ್ ಯಾರಾದರೂ ಹೊರಗಡೆಯಿಂದ ಬಂದಾಗ ಇಲ್ಲೇ ನಾವು ಒಂದು ರೂಮ್ನ ಪ್ರೊವೈಡ್ ಮಾಡಿರ್ತೀವಿ. ಸೊ ಅದರ ಸೈಜ್ ನಾವು ನೋಡೋದಾದ್ರೆ ಹದಿಮೂರುವರೆ ಫೀಟ್ ನಮ್ದು ಅಗಲ ಇರ್ತೈತಿ, ಎಂಟೂವರೆ ಫೀಟ್ ನಮ್ದು ಇಲ್ಲೇ ಉದ್ದ ಇರ್ತೈತಿ. ಇದನ್ನ ಯಾಕೆ ಪ್ರೊವೈಡ್ ಮಾಡಿರ್ತೀವಿ ಅಂದ್ರೆ ಇಲ್ಲೇ ಮೇನ್ ಡೋರಿಂದ ನಾವು ಎಂಟ್ರಿ ಆದ ತಕ್ಷಣ ಡೈರೆಕ್ಟ್ ನಮ್ದು ಇಲ್ಲೇ ಫ್ಯಾಮಿಲಿ ರೂಮ್ ಅಂದ್ರೆ ಫ್ಯಾಮಿಲಿ ಲಿವಿಂಗ್ ರೂಮ್ ಇರ್ತೈತಿ. ಸೊ ಇಲ್ಲೇ ಡೈರೆಕ್ಟ್ ಎಂಟ್ರಿ ಕೊಡೋದಕ್ಕಿಂತ ಒಂದು ವೇಟಿಂಗ್ ರೂಮ್ ಥರ ನಾವು ಇಲ್ಲೇ ಪ್ರೊವೈಡ್ ಮಾಡ್ಕೊಂಡಾಗ ಇಲ್ಲೇ ನಮ್ದು ಪ್ರೈವೇಸಿ ಇಲ್ಲೇ ನಮ್ದು ಏನಾಗ್ತೈತಿ ಅಂದ್ರೆ ಜಾಸ್ತಿ ಆಗ್ತೈತಿ. ಸೊ that ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಇದು ಆಪ್ಷನಲ್ ಇರ್ತೈತಿ, ಬೇಡ ಅಂತಂದ್ರೆ ಈ ವಾಲನ್ನು ನಾವು ರಿಮೂವ್ ಮಾಡಿಕೊಂಡು ಕಂಪ್ಲೀಟ್ ಇದನ್ನ ಲಿವಿಂಗ್ ರೂಮ್ ಇಲ್ಲಿಂದ ಇಲ್ಲಿ ತನ ನಾವು ಲಿವಿಂಗ್ ರೂಮ್ನ ಅವಾಗ ಮಾಡ್ಕೋಬಹುದು. ಅದು ಆಪ್ಷನಲ್, ಇದು ಬೇಕಂದ್ರೆ ಮಾಡ್ಬೋದು. ನೆಕ್ಸ್ಟ್ ಇಲ್ಲೇ ನಾನು ಏನಂತಂದ್ರೆ ಸೌತ್ ಈಸ್ಟ್ ಕಿಚನ್ ಕೊಟ್ಟಿರ್ತೀನಿ, ಅಂದ್ರೆ ಆಗ್ನೇಯ ದಿಕ್ಕಿಗೆ ಕಿಚನ್ ಪ್ರೊವೈಡ್ ಮಾಡಿರ್ತೀನಿ. ಕಿಚನ್ ಸೈಜ್ ಎಷ್ಟೈತೆ ಅಂದ್ರೆ eleven feet by eleven feet ಇರ್ತೈತಿ. ಇದ್ರೊಳಗೆ ನಾವು ದೇವ್ರ ಮನೆ, ಆಮೇಲೆ ಯುಟಿಲಿಟಿ, ಆಮೇಲೆ ಸ್ಟೋರ್ ರೂಮ್ಗೆ ಯಾವ ರೀತಿ ಸ್ಪೇಸನ್ನು ನಾವು ಪ್ರೊವೈಡ್ ಮಾಡಿರ್ತೀವಿ ಅನ್ನೋದು ಹೇಳ್ತೀನಿ ಇವಾಗ. ಇಲ್ಲೇ ನಾವು ಪೂಜಾ ರೂಮ್ನ ಪ್ರೊವೈಡ್ ಮಾಡಿರ್ತೀವಿ. ಪೂಜಾ ರೂಮ್ ಸೈಜ್ ತ್ರೀ ಫೀಟ್ ಅಗಲ, ಫೈವ್ ಫೀಟ್ ಇಲ್ಲೇ ಉದ್ದ ಇರ್ತೈತಿ. ಇಲ್ಲೇ ಡಬಲ್ ಡೋರ್ ನಾವು ಪೂಜಾ ರೂಮ್ಗೆ ಮಾಡ್ಕೋಬಹುದು. ಇದು ಕಿಚನ್ ಒಳಗಡೆನೆ ಇರ್ತೈತಿ. ನೆಕ್ಸ್ಟ್ ಇಲ್ಲೇ ಕಿಚನ್ ಒಳಗೆ ನಾವು ಇಲ್ಲೊಂದು ಇದನ್ನ ಪ್ರೊವೈಡ್ ಮಾಡಿರ್ತೀವಿ ಯುಟಿಲಿಟಿನ. ಈ ಯುಟಿಲಿಟಿ ಎಷ್ಟು ಇರ್ತೈತಿ ಅಂದ್ರೆ ಈ ಕಟ್ಟಿ ನಮ್ದು ಸೈಜ್ ಒಂದೂವರೆ ಫೀಟ್, ಅಂದ್ರೆ ಇಲ್ಲಿಂದ ಇಲ್ಲಿಗೆ ಒಂದೂವರೆ ಫೀಟ್ ನಾವು ತಗೊಂಡಿರ್ತೀವಿ. ಸೊ ಇಲ್ಲಿಂದ ಇಲ್ಲಿಗೆ ನಮ್ಗೆ ಒಂದೂವರೆ ಫೀಟ್ ಇರ್ತೈತಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ನಮ್ಗೆ ಐದು ಫೀಟ್ ಇಲ್ಲೇ ನಾವು ಉದ್ದ ತಗೊಂಡಿರ್ತೀವಿ. ಸೊ ಇಲ್ಲೇ ನಾವು ಎಷ್ಟು ಗ್ಯಾಪ್ ಬಿಟ್ಟಿರ್ತೀವಿ ಅಂದ್ರೆ ಈ ಯುಟಿಲಿಟಿ ಕಟ್ಟಿ ಮತ್ತು ಕಿಚನ್ ಕಟ್ಟಿಗೆ ನಾವು ಎರಡು ಫೀಟ್ ಗ್ಯಾಪ್ ಬಿಟ್ಟಿರ್ತೀವಿ. ಈ ಯುಟಿಲಿಟಿ ನಾವು ಒಂದೂವರೆ ಫೀಟ್ ತೊಗೊಂಡಿರ್ತೀವಿ ಕಟ್ಟೆ ಸೈಜ್. ಎರಡು ಫೀಟ್ ನಾವು ಬೇಕಂದ್ರೆ ಇಲ್ಲೇ ನಮ್ಗೆ ಒಂದೂವರೆ ಫೀಟ್ ನಮ್ಗೆ ಇಲ್ಲಿ ನಿಂತು ಕೆಲಸ ಮಾಡೋಕ್ಕೆ ಜಾಗ ಉಳಿತೈತಿ. ಸೊ ನಾವು ಯಾವ ರೀತಿ ಕನ್ವೀನಿಯಂಟ್ ಆಗ್ತೈತಿ ಮುಂಚೆನೇ plan ಮಾಡ್ಕೊಂಡು ಅದನ್ನು ಮಾಡ್ಬೇಕಾಗ್ತೈತಿ. ನೆಕ್ಸ್ಟ್ ಇಲ್ಲಿ ಕಿಚನ್ಗೆ ಒಂದು ಅಡ್ಜಸೆಂಟ್ ಆಗಿ ನಾವು ಒಂದು ಸ್ಟೋರ್ ರೂಮ್ ಪ್ರೊವೈಡ್ ಮಾಡಿರ್ತೀವಿ.
ಸ್ಟೋರ್ ರೂಮ್ ಸೈಜ್ ಏಳುವರೆ ಫೀಟ್ ನಮ್ದು ಅಗಲ ಐತಿ, ಮೂರುವರೆ ಫೀಟ್ ಇಲ್ಲೇ ನಮ್ದು ಉದ್ದ ಐತಿ. ಸೊ ಇದು ಕೂಡ ನಮ್ಗೆ ಸಾಕಷ್ಟು ಒಂದು ಸ್ಪೇಷಿಯಸ್ ಆದಂಥ ಸ್ಟೋರ್ ರೂಮ್ನ ಇಲ್ಲಿ ನಾವು ನೋಡ್ಬೋದು. ನೆಕ್ಸ್ಟ್ ಇಲ್ಲೇ ನಾವು ಲಿವಿಂಗ್ ರೂಮ್ ಸೈಜ್ ನಾನು ಹೇಳ್ತೀನಿ. ಲಿವಿಂಗ್ ರೂಮ್ ಸೈಜ್ ಹದಿಮೂರುವರೆ ಫೀಟ್ ಹಿಂಗೆ ಅಗಲ ಐತಿ, ಹನ್ನೊಂದುವರೆ ಫೀಟ್ ಇಲ್ಲೇ ಉದ್ದ ಐತಿ. ಸೊ ನಾವಿಲ್ಲೇ ಏನಂತಂದ್ರೆ ಇಲ್ಲಿಂದ ಇಲ್ಲಿಗೆ ತ್ರೀ ಫೀಟ್ ನಾವು ಇಲ್ಲೇ ಪ್ಯಾಸೇಜ್ ಥರ ಬಿಟ್ಟಿರ್ತೀವಿ. ಅಂದ್ರೆ ಕಿಚನ್ಗೆ ನಾವು ಎಂಟ್ರಿ ಮಾಡೋಕ್ಕೆ ಇಲ್ಲೇ ತ್ರೀ ಫೀಟ್, ಆಮೇಲೆ ಇಲ್ಲೇ ಟಾಯ್ಲೆಟ್ ಯೂಸ್ ಮಾಡ್ಕೊಳಕ್ಕೆ ತ್ರೀ ಫೀಟ್ ಬಿಟ್ಟಿರ್ತೀವಿ. ಸೊ ಇದನ್ನು ಕೂಡ ನಾವು ಇನ್ಕ್ಲೂಡ್ ಮಾಡ್ಕೊಂಡ್ರೆ ನಮ್ದು ಹದಿಮೂರುವರೆ ಇದ್ದಿದ್ದು ಹದಿನಾರುವರೆ ಫೀಟ್ ಇಲ್ಲೇ ನಮ್ಗೆ ಲಿವಿಂಗ್ ರೂಮ್ ಅಗಲ ಸಿಕ್ಕಂಗೆ ಆಗ್ತೈತಿ. ನೆಕ್ಸ್ಟ್ ಇಲ್ಲೇ ನಾವು ಒಂದು ಕಾಮನ್ ಟಾಯ್ಲೆಟ್ ಪ್ರೊವೈಡ್ ಮಾಡಿರ್ತೀವಿ. ಇದ್ರ ಸೈಜ್ ನಾವು ನೋಡೋದಾದ್ರೆ ಏಳುವರೆ ಫೀಟ್ ಹಿಂಗೆ ಅಗಲ ಐತಿ, ಐದು ಫೀಟ್ ನಮ್ಗೆ ಇಲ್ಲೇ ಉದ್ದ ಐತಿ. ನೆಕ್ಸ್ಟ್ ನಮ್ದು ಮೇನ್ ಅಂತಂದ್ರೆ ಇಲ್ಲ ಮಾಸ್ಟರ್ ಬೆಡ್ರೂಮ್ ನಾವು ಯಾವ ರೀತಿ ಪ್ರೊವೈಡ್ ಮಾಡಿರ್ತೀವಿ ಅಂದ್ರೆ ಸೌತ್ ವೆಸ್ಟ್ ಕಾರ್ನರ್ ಅಂದ್ರೆ ನೈಋತ್ಯ ನೈಋತ್ಯ ದಿಕ್ಕಿನೊಳಗೆ ನಾವು ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ಹನ್ನೊಂದು ಫೀಟ್ ಅಗಲ, ಹನ್ನೆರಡು ಫೀಟ್ ಉದ್ದ ಪ್ರೊವೈಡ್ ಮಾಡಿರ್ತೀವಿ. ಈ ಮಾಸ್ಟರ್ ಬೆಡ್ರೂಮಿಗೆ ನಾವು ಒಳಗಡೆ ನಾವು ಒಂದು ಅಟ್ಯಾಚ್ ಟಾಯ್ಲೆಟನ್ನು ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ನಾಲ್ಕು ಫೀಟ್ ಅಗಲ, ಎಂಟೂವರೆ ಫೀಟ್ ಇಲ್ಲೇ ಉದ್ದ ಇರ್ತೈತಿ. ಇನ್ನು ನಾವು ವಾರ್ಡ್ರೋಬ್ ಯಾವ ರೀತಿ ಮಾಡ್ಕೋಬೇಕು ಇಂಟೀರಿಯರ್ ವರ್ಕ್ಸ್ ಮಾಸ್ಟರ್ ಬೆಡ್ರೂಮ್ ಒಳಗೆ ಅಂತಂದ್ರೆ, ಇದು ನಮ್ದು ಇಲ್ಲೇ ನೋಡ್ಬೋದು ವೆಸ್ಟ್ ಸೈಡ್ ಆಗಿರ್ತೈತಿ, ಅಂದ್ರೆ ನಮ್ದು ಪಶ್ಚಿಮ, ಇದು ನಮ್ದು ಸೌತ್ ಸೈಡ್ ಅಂದ್ರೆ ದಕ್ಷಿಣ ಇರ್ತೈತಿ. ಈ ಕಾರ್ನರ್ ಒಳಗೆ ನಾವು ಇಲ್ಲೊಂದು ವಾರ್ಡ್ರೋಬನ್ನು ಪ್ರೊವೈಡ್ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ನಮ್ದು ವಿಂಡೋ ಯಾವ ಸೈಜ್ ಬೇಕಂದ್ರೆ ಫೋರ್ ಫೀಟ್ ನಾನು ಇಲ್ಲೇ ವಿಂಡೋ ಪ್ರೊವೈಡ್ ಮಾಡಿರ್ತೀನಿ, ಇಲ್ಲೇ ತ್ರೀ ಫೀಟ್ ಮಾಡಿರ್ತೀನಿ. ಇದು ತ್ರೀ ಫೀಟ್ ಇದು ಇಲ್ಲೇ ಇರ್ಬೇಕು, ಯಾಕಂತಂದ್ರೆ ಇಲ್ಲೇ ನಮ್ದು ಡೋರ್ ಓಪನಿಂಗ್ ಕೂಡ ತ್ರೀ ಫೀಟ್ ಇರ್ತೈತಿ. ಸೊ ಇಲ್ಲಿಂದ ಇಲ್ಲಿಗೆ ನಮ್ಗೆ ಡೈರೆಕ್ಟ್ ಇಲ್ಲೇ ನಮ್ದು ವಿಂಡೋ ಕಾಣೋದ್ರಿಂದ ಇದು ತ್ರೀ ಫೀಟ್ ಇದ್ರೆ ನೋಡೋಕ್ಕೂ ಕೂಡ ಅಸ್ಥೆಟಿಕ್ ಆಗ್ತೈತಿ, ಚಂದ ಕಾಣ್ತೈತಿ. ಇಲ್ಲ ನಾವು ಫೋರ್ ಫೀಟ್ ತಗೊಂಡ್ರೆ ಏನಾಕೈತಂದ್ರೆ ಈ ಡೋರಿಂದ ಇಲ್ಲಿ ಬಂದಾಗ ಇದು ಇನ್ನೂ ಇಲ್ಲಿ ಎಕ್ಸ್ಟೆಂಡ್ ಆದಾಗ ಏನೋ ಒಂಥರ ಅರ್ಧ ನಮ್ಗೆ ಕಂಡಂಗೆ ಆಗ್ತೈತಿ. ಸೊ ಅದನ್ನ ನಾವು ಅವಾಯ್ಡ್ ಮಾಡ್ಬೇಕು. ನೆಕ್ಸ್ಟ್ ಇಲ್ಲೇ ನಾವು ಎಷ್ಟು ಬೇಕು ಅಷ್ಟು ಕೊಡ್ಬೋದು. ಫೈವ್ ಫೀಟ್ ಬೇಕಂದ್ರೆ ಫೈವ್ ಫೀಟ್, ಫೋರ್ ಫೀಟ್ ಬೇಕಂದ್ರೆ ಫೋರ್ ಫೀಟ್. ಯಾಕಂದ್ರೆ ಇದ್ರ ಎದುರುಗಡೆ ನಮ್ಗೆ ಯಾವುದೇ ಥರಂಥ ಅಬ್ಸ್ಟ್ರಕ್ಷನ್ಸ್ ಅಥವಾ ಓಪನಿಂಗ್ಸ್ ಇಲ್ಲೇ ಇರೋದಿಲ್ಲ. ಸೊ ನಮ್ಗೆ ಇಲ್ಲಿ ಏನಿರ್ತೈತಿ ಅಂದ್ರೆ ವಾಲ್ ಇರ್ತೈತಿ. ನಾವು ಇಲ್ಲಿಂದ ಡೈರೆಕ್ಟ್ ಎಂಟ್ರಿ ಆಗೋದಿತ್ತಂದ್ರೆ ಇದನ್ನ ಇಲ್ಲೇ ಎಷ್ಟು ಓಪನಿಂಗ್ ಮಾಡಿರ್ತೀವೋ ಅಷ್ಟೇ ಓಪನಿಂಗ್ ಇಲ್ಲೇ ವಿಂಡೋ ಕೊಡ್ಬೇಕಿತ್ತು. ಬಟ್ ಇಲ್ಲೇ ವಾಲ್ ಇರೋದ್ರಿಂದ ನಮ್ಗೆ ಎಷ್ಟು ಸೈಜಿಂದ ಬೇಕೋ ಫೋರ್ ಫೀಟ್ ಅಂದ್ರೆ ಫೋರ್, ಫೈವ್ ಅಂದ್ರೆ ಫೈವ್ ನಾವು ಇಲ್ಲೇ ಮಾಡ್ಕೋಬೋದು ಉದ್ದಾನ. ನೆಕ್ಸ್ಟ್ ಇಲ್ಲೇ ನಾರ್ತ್ ವೆಸ್ಟ್ ಅಂದ್ರೆ ವಾಯುವ್ಯ ದಿಕ್ಕಿನೊಳಗೆ ನಾವು ಒಂದು ಇಲ್ಲೇ ಗೆಸ್ಟ್ ಬೆಡ್ರೂಮ್ನ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ಒಂಬತ್ತು ಫೀಟ್ ಹಿಂಗಿರ್ತೈತಿ, ಅದೇ ರೀತಿ ಹನ್ನೆರಡು ಫೀಟ್ ಇಲ್ಲೇ ನಮ್ಗೆ ಉದ್ದ ಇರ್ತೈತಿ. ಇಲ್ಲೂ ಕೂಡ ನಾವು ಅವಾಗಲೇ ಹೇಳ್ದಂಗೆ ಇದು ಓಪನಿಂಗ್ ಎದುರುಗಡೆ ನಾವು ಇಲ್ಲೇ ತ್ರೀ ಫೀಟ್ ಓಪನಿಂಗ್ ಮಾಡಿರ್ತೀವಿ ನಾವು ಡೋರಿಗೆ ಹಿಂಗೆ ಬಂದು ಹಿಂಗೆ ಒಳಗೆ ಹೋಗ್ಬೇಕಂದ್ರೆ. ಸೊ ಇದೇ ರೀತಿ ಓಪನಿಂಗ್ ಕೂಡ ನಾವು ಇಲ್ಲೇ ವಿಂಡೋ ಕೊಟ್ಟಿರ್ತೀವಿ. ಸೊ ಇದು ಕರೆಕ್ಟಾಗಿ ನಮ್ಗೆ ನೋಡೋಕ್ಕೂ ಚೆನ್ನಾಗಿ ಕಾಣ್ತೈತಿ. ಆಮೇಲೆ ಅಸ್ಥೆಟಿಕ್ ಪರ್ಪಸ್ಗಿಂತ ನಮ್ದೇನಾಗುತ್ತೆ ಅಂದ್ರೆ ಇಲ್ಲೇ ಕರೆಕ್ಟಾಗಿ vastu ನು ಕೂಡ ಇಲ್ಲಿ ನಾವು ಅಟೆಂಡ್ ಮಾಡ್ತೀವಿ. ಇಲ್ಲೇ ನಾವು ಅವಾಗಲೇ ಹೇಳ್ದಂಗೆ ಈ ಈ ಕಡೆ ವಿಂಡೋ ಫೋರ್ ಫೀಟ್ ಅಂದ್ರೆ ಫೋರ್ ಫೀಟ್, ಫೈವ್ ಫೀಟ್ ಅಂದ್ರೆ ಫೈವ್ ಫೀಟ್, ನಮ್ಗೆ ರಿಕ್ವೈರ್ಮೆಂಟ್ ಯಾವ ರೀತಿ ಐತೆ ಅದೇ ರೀತಿ ನಾವು ಮಾಡ್ಕೋಬಹುದು. ಇಲ್ಲೇ ನಾವು ಅಗೇನ್ ಇಲ್ಲೇ ನೋಡ್ಬೋದು, ಇದು ಈ ಬೆಡ್ರೂಮಿಂದ ಸೌತ್ ವಾಲ್ ಆಗಿರ್ತೈತಿ. ಇಲ್ಲೇ ನಾವು ವಾರ್ಡ್ರೋಬ್ನ ಪ್ರೊವೈಡ್ ಮಾಡಿರ್ತೀವಿ. ಸೊ ಇದನ್ನ ಸ್ವಲ್ಪ ಝೂಮ್ ಔಟ್ ಮಾಡ್ತೀನಿ.
ಝೂಮ್ ಔಟ್ ಮಾಡಿದಾಗ ಇಲ್ಲೇ ನಾವು ಸ್ಟೇರ್ ಕೇಸ್ ಯಾವ ಕಡೆ ಕೊಟ್ಟಿರ್ತೀವಿ ಅಂದ್ರೆ ವಾಯುವ್ಯ ಮೂಲೆ ಒಳಗೆ ಸ್ಟೇರ್ ಕೇಸನ್ನು ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ನೋಡ್ಬೋದು, ಈ ಮನೆಯೊಳಗೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾವುದೇ ರೀತಿಯಾದಂಥ ಇಲ್ಲೇ ಬ್ಯಾಕ್ ಡೋರ್ನ ಪ್ರೊವೈಡ್ ಮಾಡಿಲ್ಲ. ಸೊ ಆ ಬ್ಯಾಕ್ ಡೋರ್ನ ನಾವು ಯಾವ ರೀತಿ ಪ್ರೊವೈಡ್ ಮಾಡ್ಕೋಬೋದು ಅಂದ್ರೆ ಇಲ್ಲೇ ನಾವು ಒಂದು ಬ್ಯಾಕ್ ಡೋರ್ನ ಪ್ರೊವೈಡ್ ಮಾಡ್ಕೋಬೋದು. ಸೊ ಇದು ಈಗ ಇರೋದು ಎರಡೂವರೆ ಫೀಟ್ ಐತಿ. ಸೊ ಎರಡೂವರೆ ಫೀಟ್ ನಮ್ಗೆ ಬ್ಯಾಕ್ ಡೋರ್ಗೆ ಇದ್ರೆ ಸಾಕು. ಯಾಕಂದ್ರೆ ನಾವು ಇಲ್ಲಿ ಯಾವುದೇ ರೀತಿಯಾದಂಥ ಐಟಮ್ಸ್ನ ಒಳಗಡೆ ತರೋದಾಗಲಿ ಅಥವಾ ಹೊರಗಡೆ ತೊಗೊಂಡು ಹೋಗೋದಾಗಲಿ ಕಡಿಮೆ ಮಾಡ್ತೀವಿ. ಯೂಶ್ವಲಿ ನಾವು ಅದನ್ನು ಮೇನ್ ಡೋರಿಂದ ಮಾಡ್ತೀವಿ. ಇಲ್ಲ ನಮ್ಗೆ ಇದು ತ್ರೀ ಫೀಟ ಬೇಕಂದ್ರೆ ಈ ವಿಂಡೋನ ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡು ಇಲ್ಲಿ ತ್ರೀ ಫೀಟ್ ನಾವು ಓಪನಿಂಗನ್ನು ಪ್ರೊವೈಡ್ ಮಾಡ್ಕೋಬೋದು. ಸೊ that ಅವಾಗ ನಮ್ಗೆ ಇಲ್ಲೇ ಸ್ಟೇರ್ ಕೇಸನ್ನು ಆಕ್ಸೆಸ್ ಮಾಡ್ಕೋಬೋದು. ಇಲ್ಲೇ ಸ್ಟೇರ್ ಕೇಸದ್ದು ನಾವು ಈ ಥರ ಇಲ್ಲೇ ಲ್ಯಾಂಡಿಂಗ್ ಬಂದಮೇಲೆ ರೈಟ್ ನಾವು ತಿರುಕೊಂಡು ಅಗೇನ್ ನಾವು ಇಲ್ಲೇ ಮೇಲ್ಗಡೆ ಹತ್ತಿದ್ರೆ ನಮ್ದು ಇಲ್ಲೇ ಫಸ್ಟ್ ಫ್ಲೋರ್ ಇದ್ದು ಟೆರೆಸ್ ನಮ್ಗೆ ಸಿಗ್ತೈತಿ. ಸೊ ಇಲ್ಲೇ ನಾವು ಈ ರೀತಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಇಲ್ಲೇ ರೊಟೇಟ್ ಮಾಡ್ಕೊಂಡು ಹೋದ್ರೆ ಇದು ಕೂಡ vastu ಪ್ರಕಾರ ಕರೆಕ್ಟ್ ಆಗೈತಿ. ನೆಕ್ಸ್ಟ್ ಇಲ್ಲೇ ನಾನು ಅವಾಗಲೇ ಹೇಳಿದೆ, ಈ ಮನೆಯನ್ನ ಫಾರ್ಟಿ ಸಿಕ್ಸ್ಟಿ ಒಳಗೆ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿ ಬರ್ತೈತಿ. ಅದೇ ರೀತಿ ನಮ್ಗೆ ಇದೇ ಮನೆ ತರ್ಟಿ ಫಾರ್ಟಿ ಒಳಗೆ ಅಥವಾ ತರ್ಟಿ ಫಿಫ್ಟಿ ಒಳಗೆ ಯಾವ ರೀತಿ ಮಾಡ್ಕೋಬೇಕನ್ನೋದು ನಾನು ಇವಾಗ ಹೇಳ್ತೀನಿ. ಫಸ್ಟ್ ನಾವು ತರ್ಟಿ ಫಿಫ್ಟಿ ತೊಗೊಳೋಣ. ತರ್ಟಿ ಫೀಟ್ ನಮ್ದು ಈ ಕಡೆ ಹಿಂಗೆ ಅಗಲ ಐತಿ ಆ್ಯಸ್ ಯೂಶುವಲ್, ಆಮೇಲೆ ಫಿಫ್ಟಿ ಫೀಟ್ ಹಿಂಗೆ ಉದ್ದ ಐತಿ ಅಂತೇಳಿ ಅನ್ಕೊಳೋಣ. ಸೊ ಇಲ್ಲೇ ನಾವು ತರ್ಟಿ ಫಿ ತರ್ಟಿ ಒಳಗೆ ನಮ್ದು ಮನೆ ಸೈಜ್ ಎಷ್ಟೈತೆ ಅಂದ್ರೆ ಟ್ವೆಂಟಿ ಫೈವ್ ಫೀಟ್ ನಮ್ದು ಮನೆ ಸೈಜ್ ಐತಿ ಅಂತೇಳಿ ಅನ್ಕೊಳೋಣ. ಸೊ ಟ್ವೆಂಟಿ ಫೈವ್ ಒಳಗೆ ನಾವು ತರ್ಟಿ ಒಳಗೆ ಟ್ವೆಂಟಿ ಫೈವ್ ಹೋದ್ರೆ ಇನ್ನು ನಮಗೆ ಫೈವ್ ಫೀಟ್ ಉಳಿತೆ. ಸೊ ಈ ಕಡೆ ಕಾಂಪೌಂಡ್ ಸಿಕ್ಸ್ ಇಂಚ್, ಈ ಕಡೆ ಕಾಂಪೌಂಡ್ ನಾವು ಸಿಕ್ಸ್ ಇಂಚ್ ಅಂದ್ರೆ ಎರಡು ಸೇರಿದ್ರೆ ಒನ್ ಫೀಟ್ ಐತೆ. ಒನ್ ಫೀಟ್ ನಾವು ರೆಡ್ಯೂಸ್ ಮಾಡ್ಕೊಂಡ್ರೆ ಇನ್ನು ನಮಗೆ ಫೋರ್ ಫೀಟ್ ಟೋಟಲ್ ಆಗಿ ಜಾಗ ಸಿಕ್ಕಂಗೆ ಆಗ್ತೈತಿ. ಅವಾಗ ನಾವು ಇಲ್ಲೇ south side two feet set back, north side two feet set back ನಾವಿಲ್ಲೇ ಮಾಡ್ಕೋಬಹುದು. ಸೊ ಇಲ್ಲೇ ನಮ್ಗೆ ಇದೇನಂತಂದ್ರೆ ತರ್ಟಿ ಫೀಟ್ ಇದ್ದ ಇಲ್ಲೇ ಕಂಪ್ಲೀಟ್ ಐತೆ. ನೆಕ್ಸ್ಟ್ ಫಿಫ್ಟಿ ಫೀಟ್ ಯಾವ ರೀತಿ ನಾವು ಯೂಸ್ ಮಾಡ್ಕೋಬೇಕಂತಂದ್ರೆ ಇಲ್ಲೇ ಇದೇ ರೀತಿ ನಾವು ಮುಂದ್ಗಡೆ ಒಂದು ಹತ್ತು ಫೀಟ್ ನಾವು ಇಲ್ಲೇ ಹತ್ತು ಅಥವಾ ಹದಿನೈದು ಫೀಟ್ ಇಲ್ಲೇ ಕಾರ್ ಪಾರ್ಕಿಂಗಿಗೆ ಬಿಟ್ಕೊಂಡ್ರೆ ನಮಗೆ ಇನ್ನೆಷ್ಟು ಉಳಿತೈತೆ ಅಂದ್ರೆ ಫಿಫ್ಟಿ ಒಳಗೆ ನಾವು ಹದಿನೈದು ತೆಗೆದ್ರೆ ಇನ್ನು ಮೂವತ್ತೈದು ಫೀಟ್ ಉಳಿತೈತಿ. ಸೊ ಮೂವತ್ತೈದು ಫೀಟ್ ಒಳಗೆ ಮೂವತ್ತ್ಮೂರು ಫೀಟ್ ನಮ್ದು ಮನೆ ತೆಗೆದ್ರೆ ಇನ್ನು ನಮ್ಗೆ ಎರಡು ಫೀಟ್ ಉಳಿತೆ. ಸೊ ಎರಡು ಫೀಟ್ ಒಳಗೆ ಹಿಂದ್ಗಡೆ ನಾವು ಸೆಟ್ ಬ್ಯಾಕ್ ಎರಡು ಫೀಟ್ ಬಿಟ್ಟಂಗೆ ಆಗ್ತೈತಿ. ಇಲ್ಲೇ ನಮ್ದು ಕಾಂಪೌಂಡ್ ವಾಲ್ ತೊಗೊಂಡ್ರೆ ಹಾಫ್ ಇಂಚ್ ಹೋದ್ರೆ ಇನ್ನು ನಮ್ಗೆ ಒಂದೂವರೆ ಫೀಟ್ ಇಲ್ಲೇ ಹಿಂದ್ಗಡೆ ಸೆಟ್ ಬ್ಯಾಕ್ ನಮ್ಗೆ ಸಿಕ್ಕಂಗೆ ಆಗ್ತೈತಿ. ಸೊ ಇದು ತರ್ಟಿ ಫಿಫ್ಟಿ ಒಳಗೆ ನಾವು ಈ ರೀತಿ ಮಾಡ್ಕೋಬಹುದು. ಅವಾಗ ಈ ಸ್ಟೇರ್ ಕೇಸನ್ನು ನಾವು ಇಲ್ಲೇ ಫ್ರಂಟಿಗೆ ಮಾಡ್ಕೋಬೇಕಾಗ್ತೈತಿ. ಇಲ್ಲೇ ಫ್ರಂಟ್ ನಮ್ದು ಏನು ಜಾಗ ಇರ್ತೈತಲ್ಲ ಇಲ್ಲೇ ನಾವು ಸ್ಟೇರ್ ಕೇಸನ್ನು ಮಾಡ್ಕೋಬೇಕು. ಅದೇ ರೀತಿ ನಾವು ತರ್ಟಿ ಫಾರ್ಟಿ ಒಳಗೆ ಯಾವ ರೀತಿ ಮಾಡ್ಕೋಬೇಕಂತಂದ್ರೆ ಇಲ್ಲೇ ತರ್ಟಿ ಫಾರ್ಟಿದ ಇದು ತರ್ಟಿದ ನಾ ಏನು ಹೇಳಿದ್ನಲ್ಲ ಇದು ಸೇಮ್ ಇರ್ತೈತಿ. ನೆಕ್ಸ್ಟ್ ಇಲ್ಲಿ ಫಿಫ್ಟಿ ಇದ್ದಿದ್ದು ಫಾರ್ಟಿ ಆಗ್ತೈತಲ್ಲ, ಅವಾಗ ಏನು ಮಾಡ್ಬೇಕಂತಂದ್ರೆ ನಾವು ಇದನ್ನ ಹಿಂದ್ಗಡೆ ಯಾವುದೇ ರೀತಿಯಾದಂಥ ಸೆಟ್ ಬ್ಯಾಕ್ ನಾವು ಇಲ್ಲೇ ಬಿಡಬಾರ್ದು. ಸೊ ಅವಾಗ ಏನಾಗ್ತೈತಿ ನಮ್ಗೆ ತರ್ಟಿ ತ್ರೀ ಇರ್ತೈತಿ, ಮುಂದ್ಗಡೆ ನಾವು ಇಲ್ಲಿ ಹಿಂದ್ಗಡೆ ಯಾವುದೇ ಸೆಟ್ ಬ್ಯಾಕ್ ಬಿಟ್ಟಿಲ್ಲ ಅಂದ್ರೆ ಇನ್ನು ಮುಂದ್ಗಡೆ ಸೆವೆನ್ ಫೀಟ್ ನಮಗಿಲ್ಲೇ ಜಾಗ ಉಳಿತೈತಿ. ಸೊ ಸೆವೆನ್ ಫೀಟ್ ಒಳಗೆ ನಾವು ಈ ಕಡೆ ಕಾಂಪೌಂಡ್ ಸಿಕ್ಸ್ ಇಂಚ್, ನೆಕ್ಸ್ಟ್ ಇಲ್ಲಿ ಹಿಂದಿನ ಕಾಂಪೌಂಡ್ ಸಿಕ್ಸ್ ಇಂಚ್ ನಾವು ಮಾಡ್ಕೊಂಡ್ರೆ ಒಂದು ಫೀಟ್ ನಾವು ತೆಗೆದ್ರು ಕೂಡ ಇಲ್ಲೇ ನಮ್ಗೆ ಸಿಕ್ಸ್ ಫೀಟ್ ಇಲ್ಲೇ ಜಾಗ ಉಳಿತೈತಿ. ಅಥವಾ ಹಿಂದ್ಗಡೆ ನಾವು ಇದನ್ನ ಕಾಂಪೌಂಡಿಗೆ ಹಚ್ಕೊಂಡು ವಾಲ್ ಮಾಡ್ಕೊಂಡಾಗ ನಮ್ದು ನೈನ್ ಇಂಚ್ ವಾಲ್ ನಮ್ದು ಇದಾಗಿರ್ತೈತಿ. ಸೊ ಇನ್ನೂ ಮೂರು ಇಂಚ್ ಕಡಿಮೆ ಮಾಡ್ಕೊಂಡ್ರೆ ನಾವು ಆರು ಇಂಚಿಗೆ ಮೂರು ಇಂಚ್ ಕಡಿಮೆ ಆದರೆ ಫೈವ್ ಫೀಟ್ ನೈನ್ ಇಂಚ್ ಇಲ್ಲೇ ನಮ್ಗೆ ಮುಂದ್ಗಡೆ ಸ್ಟೇರ್ ಕೇಸಿಗೆ ಜಾಗ ಉಳಿತೈತಿ. ಈ ರೀತಿ ನಾವು plan ಮಾಡ್ಕೊಂಡು ಮಾಡ್ಕೊ ಮನೆಯನ್ನು ಮಾಡ್ಕೋಬೇಕಾಗ್ತೈತಿ. ಬಟ್ ಈ ಪ್ಲ್ಯಾನನ್ನು ನಾವು ಫಾರ್ಟಿ ಸಿಕ್ಸ್ಟಿ ಒಳಗೆ ಎಕ್ಸಿಕ್ಯೂಟ್ ಮಾಡಿದ್ರೆ ಭಾಳ ಚೆನ್ನಾಗಿ ಈ plan ನಮ್ಗೆ ಏನಾಗ್ತೈತಿ ಅಂದ್ರೆ ಬರ್ತೈತಿ. ಮನೆನೂ ಕೂಡ ಅಷ್ಟೇ ಸುಂದರವಾಗಿ ಈ plan ಒಳಗೆ ನಾವು ಮಾಡಿದ್ರೆ ಬರ್ತೈತಿ. ಸೊ ಇದೊಂದು ಧ್ವಜ ಇದ್ದ ಮನೆ plan ಆಗಿರ್ತೈತಿ. ಟ್ವೆಂಟಿ ಫೈವ್ ಫೀಟ್ ನಮ್ದು ಅಗಲ, ತರ್ಟಿ ತ್ರೀ ಫೀಟ್ ನಮ್ದು ಉದ್ದ ಇರ್ತೈತಿ. ಸೊ ಇದು ಯಾವ ಆಯ ಅಂದ್ರೆ ಧ್ವಜಾಯ. ಸೊ plan ಲೈಕ್ ಆಗೈತಿ ಅಂತೇಳಿ ಅನ್ಕೊಂತೀನಿ ತಮಗೆಲ್ಲರಿಗೂ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಪ್ಲ್ಯಾನನ್ನು ಶೇರ್ ಮಾಡಿರಿ. ಆಮೇಲೆ ಇದನ್ನು ಯಾಕೆ ನಾನು ಅಪ್ಲೋಡ್ ಮಾಡ್ತಿರ್ತೇನೆ ಪ್ಲ್ಯಾನ್ಸ್ ಅಂತಂದ್ರೆ, ಇವಾಗ ಮನೆ ಕಟ್ಟುವಾಗ ಭಾಳಷ್ಟು ಜನಕ್ಕೆ ಏನಂದ್ರೆ ಒಂದು ಬೇಸಿಕ್ ನಾಲೆಜ್ ಬೇಕಾಗಿರ್ತೈತಿ, ಯಾವ ರೀತಿ ನಾವು plan ಮಾಡ್ಕೋಬೋದು ಅಂತಂದು. ಸೊ ನಮ್ಮ ಇಂಜಿನಿಯರ್ಸ್ ನಾವು ಯಾರಿಗೆ ಕಾಂಟ್ರಾಕ್ಟ್ ಕೊಡ್ತೀವಿ ಅವ್ರು ನಮಗೆ plan ಮಾಡಿಕೊಡ್ತಾರೆ, ಅದು ಸೆಕೆಂಡರಿ. ಬಟ್ ಅವ್ರ ಕಡೆ ನಾವು ಹೋಗೋಕ್ಕಿಂತ ಮುಂಚೆ ಈಗ ಸೇಮ್ ನಾವು ಕಾರ್ ತೊಗೊಳಬೇಕಾರೆ ಫಸ್ಟ್ ನಾವು ಹೆಂಗೆ ಡಿಸ್ಕಸ್ ಮಾಡ್ತೀವಿ ಕಾರ್ ಬಗ್ಗೆ, ಮತ್ತು ನಮ್ಮ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಜೊತೆ ಆಗಲಿ, ಅಥವಾ ನಾವು ವಿಡಿಯೋಸ್ ನೋಡಿ ಏನು ಕಾರ್ ಬಗ್ಗೆ ನಾಲೆಜ್ ತೊಗೊತೀವಿ. ಅದೇ ರೀತಿ ಇಲ್ಲಿ ನಾವು ಮನೆ ಕಟ್ಟೋಕ್ಕಿಂತ ಮುಂಚೆ ಈ ರೀತಿ plan ನೋಡಿದಾಗ ನಮ್ಗೆ ಏನಾಗ್ತೈತೆ ಅಂದ್ರೆ ಒಂದು ಬೇಸಿಕ್ ನಾಲೆಜ್ ಸಿಗ್ತೈತಿ. ಆ ಬೇಸಿಕ್ ನಾಲೆಜನ್ನು ನಾವು ಇಂಜಿನಿಯರ್ ಕೊಟ್ಟಾಗ ಮಾತಾಡಬೇಕಾದ್ರೆ ಅವ್ರು ನಮ್ಗೆ ಏನು ಹೇಳ್ತಾರೋ ಇಂಜಿನಿಯರ್ ಅದು ನಮ್ಗೆ ಜಲ್ದಿ ಕನೆಕ್ಟ್ ಆಗ್ತೈತಿ. ಅವಾಗ ನಾವು ಅವರಿಗೆ ಚೇಂಜಸ್ ಈ ರೀತಿ ಮಾಡಿಕೊಡ್ಬೇಕು ಅಥವಾ ಈ ರೀತಿ ನಮ್ಗೆ ಮನೆ ಬೇಕಂತಂದು ಅವ್ರು ಕೂಡ ನಾವು ಡಿಸ್ಕಸ್ ಮಾಡಿದಾಗ ನಮ್ಮದು ಮನೆ ಕೂಡ ಏನಂತಂದ್ರೆ ಭಾಳ ನೀಟಾಗಿ ಚೆಂದಾಗಿ ನಮ್ಗೆ ಮನೆ ಆಗ್ತೈತಿ ಅನ್ನೋ ಕಾರಣಕ್ಕೆ ನಾ ಇಲ್ಲಿ plan ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ತಮಗೆಲ್ಲರಿಗೂ ಪ್ಲ್ಯಾನ್ಸ್ ನಾ ಅಪ್ಲೋಡ್ ಮಾಡೋ ಪ್ಲ್ಯಾನ್ಸ್ ಲೈಕ್ ಆಗ್ತೈತಿ ಅನ್ಕೊತೀನಿ. ಲೈಕ್ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ರಿ, ಆದಷ್ಟು ಅವರು ಕೂಡ ನೋಡಲಿ, ಅವ್ರಿಗೂ ಒಂದು ಐಡಿಯಾ ಬರಲಿ ಅಂತ ಹೇಳ್ತೀನಿ. ಆಮೇಲೆ ಸ್ಟೂಡೆಂಟ್ಸು ಎಷ್ಟೋ ಜನ ಸ್ಟೂಡೆಂಟ್ಸ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇರ್ತೀರಿ, ಸಿವಿಲ್ ಇಂಜಿನಿಯರಿಂಗ್ ಮಾಡ್ತಿರ್ತೀರಿ. ಸೊ that ನಿಮಗೂ ಅವ್ರಿಗೆ ಏನಂತಂದರೆ ಯಾವ ರೀತಿ ನಾವು plan ಮಾಡ್ಕೋಬೇಕಂತಂದು ಗೊತ್ತಾಗ್ತೈತಿ. ಯಾಕಂತಂದರೆ ಕಾಲೇಜ್ ಒಳಗೆ ಹೇಳ್ಕೊಡ್ತಾರೆ, ಸೊ ಅದು ಡಿಫ್ರೆಂಟ್ ಥಿಂಗ್. ನಾವು ಇಲ್ಲೇ ಹೊರಗಡೆ ಕಲಿಯೋದು ಭಾಳ ಇರ್ತೈತಿ. ನಾವು vastu ಆಗಲಿ ಆಯ ಆಗಲಿ ಇದನ್ನು ನಾವು ಈಗಿಂದನ ನಾವು ಸ್ಟೂಡೆಂಟ್ ಲೈಫಿಂದನ ರೂಢಿ ಮಾಡ್ಕೊತ ಹೋದಾಗ ಏನಾಗ್ತೈತೆ ಅಂದ್ರೆ ನೀವು ಹೊರಗಡೆ ಫೀಲ್ಡಿಗೆ ಬಂದಾಗ ನಿಮಗೂ ಕೂಡ ಒಂದು ಈಸಿಯಾಗಿ ನಾವು ಪಬ್ಲಿಕ್ ರಿಲೇಷನ್ ಏನಾಗ್ತೈತೆ ಅಂದ್ರೆ ನಮ್ದು ಅವಾಗ ಈಸಿಯಾಗಿ ಸ್ಮೂತಾಗಿ ನಾವು ರಿಯಾಕ್ಟ್ ಮಾಡ್ಕೋಬೋದು ನಮ್ಮ ಕ್ಲೈಂಟ್ಸ್ ಜೊತೆ ಎಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.